ಹೊಸ ವರ್ಷಾಚರಣೆಗೆ mysuru ನಗರ ಪೊಲೀಸ್ ಬಿಗಿ ಬಂದೋಬಸ್ತ್ ತೆಗೆದುಕೊಳ್ಳಲಾಗ್ತಾ ಇದೆ. ಮೈಸೂರಿನಲ್ಲಿ ರಾತ್ರಿ ಒಂದು ಗಂಟೆವರೆಗೆ ವರ್ಷಾಚರಣೆಗೆ ಅವಕಾಶ ಕೊಡಲಾಗಿದೆ. mysuru ನಗರದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತನ್ನು ತೆಗೆದುಕೊಳ್ಳಲಾಗಿದೆ. ಒಂದು ಗಂಟೆವರೆಗೂ ನಿಮಗೆ ಅವಕಾಶ ಇರುತ್ತೆ. ನೀವೇನೇ ಮಾಡಿ, ಮೋಜು ಮಸ್ತಿ ಮಾತ್ರ, ಸಂಭ್ರಮಾಚರಣೆ ಮಾತ್ರ. ಅದು ಬಿಟ್ಟರೆ ನಿಯಮಗಳನ್ನು ಯಾರೂ ಕೂಡ ಮೀರುವಂತಿಲ್ಲ. ಸರ್ಕಾರ ನಿಗದಿಪಡಿಸಿರುವಂಥ ಸಮಯ ಪಾಲನೆ ಕಡ್ಡಾಯ. ಮಧ್ಯರಾತ್ರಿ ಒಂದು ಗಂಟೆವರೆಗೂ ನಗರ ಪೊಲೀಸ್ ಆಯುಕ್ತ ರಮೇಶ್ ಬಾನೋತ್ ಎಚ್ಚರಿಕೆ ಕೊಟ್ಟಿದ್ದಾರೆ. ನಗರದ ಪಬ್, ರೆಸ್ಟೋರೆಂಟ್ನಲ್ಲಿ ರಾತ್ರಿ ಒಂದು ಗಂಟೆಗೆ ಕಾರ್ಯಕ್ರಮ ಮುಕ್ತಾಯ ಆಗಬೇಕು. ರಿಂಗ್ ರೋಡ್ನಲ್ಲಿ ಎಂಟು ಹೈವೇ ಪೆಟ್ರೋಲ್ ವಾಹನಗಳನ್ನು ನಿಯೋಜನೆ ಮಾಡಲಾಗಿದೆ. ಅಂದರೆ ಪೆಟ್ರೋಲಿಂಗ್ ಕಾರ್ಯ ಅದು ನಡೀತಾನೇ ಇರುತ್ತೆ, ಹದ್ದಿನ ಕಣ್ಣಿಟ್ಟಿರ್ತಾರೆ. ಬಟ್ ಇಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಅದು ಸ್ಟ್ರಿಕ್ಟಾಗಿ ಫಾಲೋ ಆಗಬೇಕು. ಯಾಕಂದರೆ ಕೆಲವೊಂದಿಷ್ಟು ಪಬ್ಗಳು, ರೆಸ್ಟೋರೆಂಟ್ಗಳು, ಮಾಲ್ಗಳು ಅಥವಾ ರೆಸಾರ್ಟ್ಗಳು, ಫಾರ್ಮ್ ಹೌಸ್ಗಳು, ಹೋಮ್ ಸ್ಟೇಗಳು ಅಂದರೆ ಸುತ್ತಮುತ್ತಲು ಇರುವಂಥದ್ದು, ಅಲ್ಲಿ ಒಂದು ಗಂಟೆ ಮೇಲೇ ಸಂಭ್ರಮಾಚರಣೆ ಶುರುವಾಗೋದು. ಈಗ ಹನ್ನೆರಡು ಗಂಟೆ ಕೇಕ್ ಕಟ್ ಮಾಡ್ತಾರೋ ಅಥವಾ ಏನೋ ಹೊಸ ವರ್ಷ ಶುರುವಾಗುತ್ತೆ ಅಂಥೇಳಿ ಅಲ್ಲಿಂದ ಸೆಲೆಬ್ರೇಷನ್ ಮತ್ತೆ ರಂಗೇರ್ತಾ ಹೋಗುತ್ತೆ. ಹಾಗಾಗಿ ಒಂದು ಗಂಟೆವರೆಗೂ ನಿಮಗೆ ಯಾವ ರೀತಿ ಅವಕಾಶ ಇರುತ್ತೋ ಅದನ್ನು ಸಮಯ ಫಿಕ್ಸ್ ಮಾಡಿದ್ದಾರೆ. ಅಷ್ಟರೊಳಗಡೆ ನೀವು ಏನಾದರೂ ಮಾಡ್ಕೊಳ್ಳಿ. ಆದರೆ ಒಂದು ಗಂಟೆ ಮೇಲೆ ಏನಾದರೂ ನೀವು ಸಂಭ್ರಮಾಚರಣೆ ಮಾಡೋದು ಕಂಡು ಬಂದರೆ ಖಂಡಿತವಾಗಲೂ ಕ್ರಮವನ್ನು ತೆಗೆದುಕೊಳ್ಬೇಕಾಗುತ್ತೆ ಅಂತ ರಮೇಶ್ ಬಾನೋತ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.